ಹಾಂ, ಬಸವಣ್ಣನ ತತ್ವದಡೆಯಲ್ಲಿ ನಡೆದಂಥ ಮುಖ್ಯಮಂತ್ರಿಗಳಿಗೆ ಅನ್ನದ ಭಾಗ್ಯದ ಅರಿವು, ಅವರು ಸ್ವತಃ ಅದನ್ನು ಅನುಭವಿಸಿದಂಥ ಮುಖ್ಯಮಂತ್ರಿಗಳು, ಹಾಗಾಗಿ ಅದರ ಅರಿವು ಸಂಪೂರ್ಣವಿದೆ. ಈ ರಾಜ್ಯಕ್ಕೆ ಹದಿನಾಲ್ಕು ಬಾರಿ ಬಜೆಟನ್ನು ಮಂಡಿಸಿದ್ದಾರೆ. ಒಂದು ಅಕ್ಕಿ ವಿಚಾರ ಗೊತ್ತಿಲ್ಲ ಅನ್ನುವ ಅವಸ್ಥೆ ಇಲ್ಲ, ಅವರಿಗೆ ಕೆಳಮಟ್ಟದ ಪರಿಸ್ಥಿತಿ ಗೊತ್ತಿದೆ.
ಹ್ಮ್ ಓಕೆ.
ನಾನು ಓಪನ್ ಆಗಿ ಹೇಳೋದಿಷ್ಟೇ, ಈ ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಮಾತನಾಡಿದರು.
ಹ್ಮ್
ಬಿ ಪಿ ಎಲ್ ಕಾರ್ಡು ಜನಸಂಖ್ಯೆ ಒಂದು ಪಾಯಿಂಟ್ ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಎಷ್ಟು ಇದೆ ಆಸುಪಾಸಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದರೆ ಇವರು ಹಿಂದೆ ಸರ್ಕಾರವನ್ನು ಮಾಡಿದಾರಲ್ವಾ ಬಿ ಜೆ ಪಿಯವರು, ಅವಾಗ ಆ ತಿದ್ದುಪಡಿಗಳು ಗೊತ್ತಾಗ್ಲಿಲ್ವಾ?
ಹ್ಮ್ ಹ್ಮ್
ನಾನು ನೇರವಾಗಿ ಹೇಳ್ತೇನೆ, ಈ ರಾಜ್ಯದಿಂದ ಕೇಂದ್ರದ ಮಂತ್ರಿಗಳಾಗಿದ್ದೀರಿ ತಾವು, ಉತ್ತರ ಕರ್ನಾಟಕರಾದಂಥ ಪ್ರಹ್ಲಾದ್ ಜೋಶಿ ಅವರೇ, ನೀವು ಇದರ ಮಂತ್ರಿಗಳಿದ್ದೀರಿ, ಕನ್ಸ್ಯೂಮರ್ ಅಫೇರ್ಸ್ ಮಂತ್ರಿಗಳಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಸ್ವತಃ ನೈತಿಕತೆ ಇದ್ದರೆ, ಸ್ವತಃ ರಾಜ್ಯದ ಅರಿವು ಗೊತ್ತಿದೆ, ನೀವು ಇಲ್ಲಿ ರಾಜಕೀಯವನ್ನ ಮಾಡೋದನ್ನ ಬೇಡ.
ರಾಜಕೀಯ ಮಾಡ್ತಾ ಇಲ್ಲ ಅವರು,
ಯಾಕೆ ರಾಜಕೀಯ ಮಾಡ್ತಾ ಇಲ್ಲ?
ಅವ್ರು
ರಾಜಕೀಯ ಮಾಡ್ತಾ ಇಲ್ಲ.
ನೋ, ನಾನು ಮಾತನಾಡುವಾಗ ಮಾತನಾಡುವ ಅವಶ್ಯ ಇಲ್ಲ, ನನಗೆ ಅವ್ರು ಕೇಳೋ ಹಕ್ಕಿದೆ.
ಮುಗಿಸ್ಲಿ ಕಾಂತಿ ಶೆಟ್ಟಿ ಅವ್ರೆ, ಅವ್ರು ಮುಗಿಸ್ಬಿಡ್ಲಿ. ಇಲ್ಲ ಇಲ್ಲ ಮಾತಾಡಿ ಮಾತಾಡಿ. ಹಾ
ಆ ರಾ ಈ ರಾಜ್ಯದ ಮಂತ್ರಿಗಳವರು ಈ ರಾಜ್ಯದಿಂದ ಕೇಂದ್ರಕ್ಕೆ ಆಯ್ಕೆಯಾಗಿ ಹೋಗಿದ್ದೀರಿ. ನಮ್ಮ ಉತ್ತರ ಕರ್ನಾಟಕದ ಬಡತನದ ಅರಿವು ನಿಮಗೆ ಗೊತ್ತಿದೆ, ಆ ನೋವು ಗೊತ್ತಿದೆ. ಪ್ರಹ್ಲಾದ್ ಜೋಶಿ ಅವರೇ, ನಿಮಗೆ ಒಂದು ಸರಿ ಅಲ್ಲ, ಆ ಬಡರ ರೈತರ ಪರವಾಗಿ ನಿಮಗೆ ಕೈ ಮುಗಿದು ಕೇಳ್ತಾ ಇದ್ದೀವಿ, ನೀವು ರಾಜಕೀಯ ಮಾಡಬೇಡಿ, ನೀವೇ ಸ್ವತಃ ಅದನ್ನ ಕೊಡುವಂತ ವ್ಯವಸ್ಥೆ ಮಾಡ್ಬೇಕು.
ಅಲ್ಲ, ಪ್ರಹ್ಲಾದ್ ಜೋಶಿ ಅವರು ಹೇಳ್ತಿದ್ದಾರೆ. ಇರಿ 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 ಮಹಾಂತೇಶ್ ಅವರೇ, ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ, ನಾವೀಗ ಅಕ್ಕಿ ಕೊಡಕ್ ತಯಾರಿದ್ದೀವಿ, ಖರೀದಿ ಮಾಡೋದಕ್ಕೆ ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ ಅಂತ.
Let me answer, let me answer,
ನೋಡಿ, ರಾಜ್ಯ ಸರ್ಕಾರದ ಹಣ ಎಲ್ಲ ನಮಗೆ ಇದೆ, ಅದರಲ್ಲಿ ಯಾವುದೇ ಸಂದೇಶ ಇಲ್ಲ.
ಹಾ ಹಾಗಾದ್ರೆ ಹೋಗಿ ಕೇಂದ್ರ ಸರ್ಕಾರದ ಮಾತನಾಡಿಸಿ ಕೊಡಿ ಅಂತ ಕೇಳಿ.
ಎಷ್ಟ್ ಸರಿ ಕೇಳಿದೀವ್ರಿ, ಎಷ್ಟ್ ಸರಿ ಕೇಳಿದೀವಿ ನೋಡಿ.
ಈಗ ಮತ್ತೆ ಕೇಳಿ, ಈಗ ಅವ್ರು ಹೇಳ್ತಿದಾರಲ್ಲ ಕೊಡ್ತೀವಿ ಅಂತ.
ಈ ರಾಜ್ಯದ ಜನತೆಗಾಗಿ, ಬಡವರಿಗಾಗಿ, ರೈತರಿಗಾಗಿ, ಕೂಲಿ ಕಾರ್ಮಿಕರಿಗಾಗಿ ನೂರು ಸರಿ ನಮ್ಮ ಮುಖ್ಯಮಂತ್ರಿಗಳ ಹೊರತು ಹೋಗ್ಲಿಕ್ಕೆ ಹಕ್ಕಿದೆ, ಕೇಳಕ್ಕೂ ಹಕ್ಕಿದೆ. ಇದನ್ನು ರಾಜಕೀಯ ಮಾಡುವಂತ ವ್ಯವಸ್ಥೆ ಆಗ್ಬಾರ್ದು.
let me answer, let me answer.
ಹ್ಮ್ ಹ್ಮ್
ಇಷ್ಟು ದಿವಸ ಮಾಡಿದಾರಲ್ಲ ರಫ್ತು, ಎಲ್ಲಿ ಹೋತ್ರಿ ಅಕ್ಕಿ?
ರಫ್ತನ್ನ ರದ್ದು ಮಾಡಿದಾರಲ್ಲ ಈಗ, ರತ್ ರಫ್ತನ್ನ ರದ್ದು ಮಾಡಿದಾರಲ್ಲ.
ಹೋಗಿ ಜಿಯೋದಲ್ಲಿ, ಮಾರ್ಟಲ್ಲಿ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂದು ಜುಲೈದಲ್ಲಿ ಒಂದು ಕಾಯ್ದೆಯನ್ನ ತಂದ್ರು, ಬಿಳಿ ಅಕ್ಕಿಯನ್ನ ಎಲ್ಲೂ ರಫ್ತಾಗೋದು ಬೇಡ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಾವು ಸ್ವಾಗತ ಇದೆ.
ಮಾಡಬಾರದು. ಹಾ ಹ್ಮ್ ವಿದೇಶಗಳಿಗೆ ಅಕ್ಕಿಯನ್ನ ರಫ್ತು ಮಾಡಬಾರದು ಅನ್ನೋದು ಕೇಂದ್ರ ಸರ್ಕಾರ.
ಆದ್ರೆ ಇವರೇ ಮೋದಿ ಫೋಟೋ ಒಂದು ಕಾಯ್ದೆ ಇದೆ, ಜುಲೈದಲ್ಲಿ ತಂದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ, ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ.
ಹೌದು ಹೌದು.
ಹಾಗಾದ್ರೆ ನಾವು ಬೆಳೆದಂತ ಅಕ್ಕಿ ಎಲ್ಲಿ ಹೋಯ್ತ್ರಿ? ಕರ್ನಾಟಕದಿಂದ ಬೆಳೆದಂತ
ಉತ್ಪಾದನೆ ಕುಂಠಿತ ಆಗ್ತಿದೆ ಅಂತಾರ ಅವರು. ಉತ್ಪಾದನೆ ಶೇಕಡ ಹದಿನೇಳರಷ್ಟು ಭತ್ತವನ್ನ ಬೆಳೆಯುವಂತ ಭೂಮಿ ಇಡೀ ಭಾರತದಾದ್ಯಂತ ಶೇಕಡ ಹದಿನೇಳರಷ್ಟು ಕಡಿಮೆ ಆಗಿದೆ. ಅತಿ ಹೆಚ್ಚು ಭತ್ತವನ್ನ ಬೆಳೆಯುವಂತ ಮಹಾರಾಷ್ಟ್ರ ಮತ್ತು ಕೇರಳದಲ್ಲಿ ಭತ್ತದ ಬೆಳೆ ಕುಂಠಿತ ಆಗಿದೆ, ಹೀಗಾಗಿ ಫಸಲು ಬರ್ತಾ ಇಲ್ಲ.
ನೋಡಿ, ಬಸಲ್ ಬರ್ತಾ ಇದೆ ಅಂತಲ್ಲ, ಅದಕ್ಕೆ ನಾವು ರೈತರಿಗಾಗಿ ಏನು ಇಷ್ಟು ವರ್ಷ ಏನ್ ಮಾಡಿದ್ರು ಮತ್ತಾಗಾರೆ? ಹತ್ತು ವರ್ಷ ರೈತರ ಪರವಾಗಿ ಏನ್ ಮಾಡಿದ್ರು? ರೈತರ ಸಲುವಾಗಿ ಏನ್ ಮಾಡಿದ್ರು ಇವರು? ರೈತರ ರೈತರ ನೋವು ಗೊತ್ತಾಗ್ಲಿಲ್ವಾ? ಆ ಬೆಳೆಯನ್ನ ಬೆಳಿಬೇಕಾದ್ರೆ ಎಷ್ಟು ರೈತ ಏನು ಕಷ್ಟ ಪಡ್ತಾ ಇದ್ದಾನೆ ಗೊತ್ತಾಗ್ಲಿಲ್ವಾ? ಇನ್ನೊಂದು ವಿಷಯ, ಇಡೀ ರಾ ಹಾಗಾದ್ರೆ ನೀವು ಅದನ್ನೇ ಹೋಗಿ ಜಿಯೋದಲ್ಲೋ ಮಾರ್ಟಲ್ಲೋ ಮತ್ತೊಂದು ರಿಲಯನ್ಸಲ್ಲೋ ಮೋರಲ್ಲೋ ಸಹ ಆ ಫೋಟೋ.